ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. Welcome back to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸೋಮವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಸ್ವಲ್ಪ ಎದ್ದಿದ್ದು ಲೇಟೇ ಆಯಿತು. ಟೈಮ್ ಬಂದು ಈಗ ಸಿಕ್ಸ್ ಓ ಕ್ಲಾಕ್ ಆಗಿದೆ. ನನ್ನ ಹಸ್ಬೆಂಡೇ ಎಬ್ಬರಿಸಿದ್ರು, because ಕಸ ಬಂದಿತ್ತು, ಕಸ ಹಾಕೋದಿಕ್ಕೆ ಅಂತ. ಇವನ್ ಅವ್ರಿಗೂ ಕೂಡ ಕಾಫಿ ಮಾಡಿಕೊಡ್ಬೇಕಿತ್ತು. ಅವರು ಬೆಳಗ್ಗೆ ಬೇಗನೆ ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ಅವರೇ ಎಬ್ಬರಿಸಿದ್ರು. ಎದ್ ಎದ್ಬಿಟ್ಟು ಅವ್ರಿಗೆ ಕಸ ಹಾಕ್ಬಿಟ್ಟು ಬಂದು ಫ್ರೆಶ್ ಅಪ್ ಆಗಿ ಇಬ್ಬರು ಕೂಡ ಕಾಫಿ ಕೂಡ ಮಾಡ್ಕೊಂಡು ಕುಡಿದ್ವಿ. ಹಸ್ಬೆಂಡ್ ಹೋದ್ರು ಈಗ, because ಅವ್ರು ಓಡಿಸೋದು ಆಟೋ ಅಲ್ವಾ, ಈಗ ಮಳೆ ಸೀಸನ್ ಆಗಿರೋದ್ರಿಂದ ಸೊ ಬಿಸ್ನೆಸ್ ಸ್ವಲ್ಪ ಡಲ್ಲೇ ಇರುತ್ತೆ. ಹಾಗಾಗಿ ಬೆಳಗ್ಗೆ ಬೇಗನೆ ಹೋಗ್ತಿದ್ದಾರೆ ಒಂದು ವೀಕಿಂದ. ಇನ್ನು ಆದ್ಯ ಕೂಡ ಮಲಗಿದ್ದಾರೆ. ಅಷ್ಟರಲ್ಲಿ ಕೆಲಸ ಮಾಡಿ ಮುಗಿಸ್ಕೊಳ್ಳೋಣ ಅಂತ ಕೆಲಸ ಮಾಡ್ತಿದ್ದೀನಿ. ಸೊ ಪ್ಲೀಸ್ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನೀವು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. Please ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ, ನಮಗೂ ಬೆಳೆಯೋಕ್ಕೆ ಒಂದು ಅವಕಾಶ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ನಿಮ್ಮ ಹತ್ರ ಕೇಳ್ಕೊತಿದ್ದೀನಿ. ಸೊ ಈಗ
ಸೊ ಹಸ್ಬೆಂಡ್ ಕೂಡ ಹೊರಟರು ಆಟೋಗೆ. ಈಗ ನಾನು ಆಚೆ ವರಂಡ ಎಲ್ಲ ನೀಟಾಗಿ ತೊಳ್ದು, ಬಾಗಿಲು ಮುಂದೆ ಎಲ್ಲ ನೀಟಾಗಿ ತೊಳ್ದು ಒರೆಸಿದ್ದಾಗಿದೆ. ಸೊ ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ಎವ್ರಿ ಡೇ ರಂಗೋಲಿ ಹಾಕೇ ಹಾಕ್ತೀನಿ. ಪೀರಿಯಡ್ಸ್ ಟೈಮ್ ತ್ರೀ ಡೇಸ್ ಮಾತ್ರ ನಾನು ಹಾಕೋದಿಲ್ಲ. ಆ ಟೈಮಲ್ಲಿ ಹಾಕೋಕ್ಕೆ ಯಾರೂ ಇಲ್ಲ, because ನಾನು ಹಸ್ಬೆಂಡು ಪಾಪು ಮೂರೇ ಜನ ಅಲ್ವಾ ಇರೋದು, ಹಾಗಾಗಿ ನಾನೇ ಹಾಕಬೇಕಾಗುತ್ತೆ. ಆ ಮೂರು ದಿನ ಮಾತ್ರ ನಾನು ಹಾಕೋದಿಲ್ಲ. ಇವತ್ತು ಶೂಟಿಂಗ್ ಇದೆ ಆದ್ಯಂದು, ಸೊ ಶೂಟಿಂಗ್ ಕೂಡ ಹೋಗಬೇಕು. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊತಿದ್ದೀನಿ. ಇನ್ನು ಆದ್ಯನ ಶೂಟಿಂಗ್ ಕೂಡ ಇತ್ತಲ್ಲ, ಹನ್ನೆರಡು ಗಂಟೆಗೆ ಬರೋಕೆ ಹೇಳಿದ್ರು. ಸರಿ, ಅಷ್ಟರಲ್ಲಿ ಬಟ್ಟೆ ಕೂಡ ವಾಶ್ ಮಾಡಿದ್ರೆ ಬರೋಷ್ಟರಲ್ಲಿ ಒಣಗುತ್ತೆ ಅಂತ ಹೇಳ್ಬಿಟ್ಟು ಬಟ್ಟೆ ಕೂಡ ವಾಶ್ ಮಾಡಿಕೊಂಡೆ. ಕೈಯಲ್ಲೇ ವಾಶ್ ಮಾಡೋದು, ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಇಲ್ಲ. ಸೊ ಹಾಗಾಗಿ ಕೈಯಲ್ಲೇ ವಾಶ್ ಮಾಡಿ ಇಲ್ಲಿ ಒಣಗಾಕ್ತಾ ಇದ್ದೀನಿ. ಒಣಗಾಕಕ್ಕಂತೂ ಇಲ್ಲಿ ಫೆಸಿಲಿಟಿ ಅಷ್ಟಕ್ಕಷ್ಟೇ, because ಬಾಲ್ಕನಿಯಲ್ಲಿ ಒಣಗಾಕಬೇಕು. ಬಿಸಿಲಂತೂ ಅಲ್ಲಿ ಬೀಳೋದೇ ಇಲ್ಲ, ಬರೀ ಗಾಳಿಗೆ ಒಣಗಬೇಕು ಅಷ್ಟೇ. ಈ ಜೀನ್ಸ್ ಪ್ಯಾಂಟ್ಗಳು ಮತ್ತು ಟವಲು, ತಿಕ್ಕಾಗಿರೋ ಬಟ್ಟೆಗಳೆಲ್ಲ ಅದು ಒಣಗಬೇಕಂದ್ರೆ ಅಟ್ಲೀಸ್ಟ್ ತ್ರೀ ಫೋರ್ ಡೇಸೇ ಬೇಕು. ಸೊ ಬಿಸಿಲಲ್ಲಿ ಒಣಗ್ದಷ್ಟು ಬರೋದಿಲ್ಲ ಬಟ್ಟೆಗಳು. ಸೊ ಹಾಗಾಗಿ ನನಗಿದೊಂದು ಈ ಮನೇಲಿ ಕಂಫರ್ಟೇಬಲ್ ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ನು ಕೂಡ ಇಲ್ಲ. ಇನ್ನೇನು ಮಾಡೋದು, ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡಬೇಕು. Because ನಾವು ಬಾಡಿಗೆ ಮನೆ ಆಗಿರೋದ್ರಿಂದ ನಮಗೆ ಯಾವ ಥರ ಬೇಕೋ ಆ ಥರ ಇಟ್ಕೊಳ್ಳೋಕ್ಕೂ ಆಗೋದಿಲ್ಲ. ಹಾಗಾಗಿ ಅಡ್ಜಸ್ಟ್ ಮಾಡಿಕೊಂಡು ಡೈಲಿ ಜಾಸ್ತಿ ಬಟ್ಟೆ ಬೀಳದೇ ಇರೋ ಹಾಗೆ ಒಂದೊಂದು ದಿನಕ್ಕೆ ವಾಶ್ ಮಾಡ್ತಿದ್ದೀನಿ. Because ಜಾಗ ಇಲ್ವಲ್ಲ, ಹಾಗಾಗಿ ಈಗ ಸ್ಪೇಸ್ ಕಡಿಮೆ ಇದೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪ ಅಂದರೆ ಟೂ ಡೇಸ್ ಒನ್ಸೇ ನಾನು ವಾಶ್ ಮಾಡಿಬಿಡ್ತೀನಿ ಬಟ್ಟೆಗಳನ್ನೆಲ್ಲ. ಸೊ ನನಗೂ ಕೂಡ ಈಸಿ ಆಗುತ್ತೆ, ಒಣಗೋಕ್ಕೂ ಬೇಗ ಹಾರುತ್ತೆ ಬಟ್ಟೆಗಳು ಅಂತ ಹೇಳಿ. ಇನ್ನು ಆದ್ಯ ಎದ್ದೇಳಷ್ಟರಲ್ಲಿ ನನ್ನ ಟಿಫನ್ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬೆಂಡೆಕಾಯಿ ಸಾಂಬಾರು ಮತ್ತು ಚಪಾತಿ ಮಾಡ್ತಿದ್ದೀನಿ. ಬೆಂಡೆಕಾಯಿ ಪಲ್ಯ ಮತ್ತು ಬೆಂಡೆಕಾಯಿ ಗೊಜ್ಜು ಮಾಡಿದ್ರೆ ಹಸ್ಬೆಂಡ್ ಅಷ್ಟಕ್ಕಷ್ಟೇ ಅಷ್ಟು ಇಷ್ಟಪಡೋದಿಲ್ಲ. ಹಾಗಾಗಿ ಸಾಂಬಾರು ಮಾಡಿದ್ರೆ ರಾತ್ರಿಗೂ ಕೂಡ ಆಗುತ್ತಲ್ಲ, ಅದಕ್ಕೆ ಮುದ್ದೆನೋ ಅಥವಾ ಅನ್ನನೋ ಮಾಡ್ಕೊಳ್ಬೋದು ಅಂತ ಹೇಳಿಬಿಟ್ಟು ನಾನು ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದು ತುಂಬಾ ಈಸಿಯಾಗಿ ಮಾಡ್ಬೋದು. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಆನಿಯನ್ನು ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಟೊಮೊಟೊ. ಸೊ ನಿಮ್ಮ ಖಾರಕ್ಕೆ ತಕ್ಕಂಗೆ ಅನುಗುಣವಾಗಿ ನೀವು ಒಣಗಿನ ಮೆಣಸೆಕಾಯಿ ಅಂದರೆ ಡ್ರೈ ಚಿಲ್ಲೀಸ್ ಹಾಕ್ಕೊಳ್ಬೋದು. ಹಾಕ್ಕೊಂಡು ಈ ರೀತಿ ಎಣ್ಣೆದಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಅಂದರೆ ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಾದಮೇಲೆ ಚಕ್ಕೆ ಸ್ವಲ್ಪ ಒಂದು ಅರ್ಧ ಇಂಚು, ಒಂದು ಲವಂಗ ಒಂದು ನಾಲ್ಕು ಹಾಕಿ ಅದನ್ನು ಕೂಡ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಸೊ ಈಗ ಇದಕ್ಕೆ ಗಸಗಸೆ ಒಂದು ಅರ್ಧ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಆ್ಯಡ್ ಮಾಡ್ಕೊಂಡು ಅದನ್ನು ಕೂಡ ಸ್ವಲ್ಪ ಎಣ್ಣೆಲಿ ಈ ರೀತಿ ಬಾಡಿಸ್ಕೊಳ್ತಾ ಇದ್ದೀನಿ, ಅಂದರೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಇದು ನಾನು ಮನೇಲಿ ಮಾಡಿ ಅಂತ ಧನಿಯಾ ಪುಡಿನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಧನಿಯಾ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದು ಆರಷ್ಟರಲ್ಲಿ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಬಿಡೋಣ. ಒಂದು ಮಿಕ್ಸಿ ಜಾರ್ಗೆ ಮೂರಿಂದ ನಾಲ್ಕು ನಾನು ಪೀಸಸ್ ತೆಂಗಿನಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಅರ್ಧ ಇಂಚು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ಸೊ ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ ಈ ರೀತಿಯಾಗಿ. ಮತ್ತು ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಜಾರ್ಗೆ. ಈ ಮಸಾಲೆ ನಾನು ಫ್ರೈ ಮಾಡಿ ಇಟ್ಟಿದ್ದೆ ಅಲ್ವಾ, ಸೊ ಅದು ಕೂಡ ತಣ್ಣಗೆ ಆಗಿದೆ, ಅಂದರೆ ಹಾರಿದೆ. ಸೊ ಅದನ್ನು ಕೂಡ ಈ ಜಾರ್ಗೆ ನಾವೇನೇನು ಐಟಮ್ ಹಾಕ್ಕೊಂಡಿದ್ವಲ್ಲ ಅದೇ ಜಾರ್ಗೆ ಸೊ ಈ ಫ್ರೈ ಮಾಡಿರೋಂಥ ಮಸಾಲೆನೂ ಕೂಡ ಆ್ಯಡ್ ಮಾಡಿಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ಕುಕ್ಕರ್ಗೆ ಎರಡರಿಂದ ಮೂರು ಸ್ಪೂನ್ ಆಗಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಕರಿಬೇವು ಕೂಡ ಹಾಕಿ ಸೊ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೆ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿದ ತಕ್ಷಣ ಉಪ್ಪು ಸಹ ಹಾಕಿದ್ದೀನಿ ರುಚಿಗೆ ಸಾಕಷ್ಟು. ಅದಾದಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ದಾದ ತಕ್ಷಣ ಸೊ ನಾವೇನು ಫ್ರೈ ಮಾಡಿ ಇಟ್ಟಿದ್ವಲ್ಲ ಬೆಂಡೆಕಾಯಿನ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ನಿಮಗೆ ಬೇಕಾದರೆ ಹಾಕ್ಕೊಳ್ಬೇಕು ಆಲೂಗಡ್ಡೆ, ಇಲ್ಲಾಂದರೆ ಇಲ್ಲ. ಸೊ ಆಲೂಗಡ್ಡೆ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಆಯಿತು, ಸಾಂಬಾರು ರೆಡಿನೇ ಆಗಿಬಿಡುತ್ತೆ. ಇದನ್ನು ಅನ್ನದ ಜೊತೆಗೆ ಚಪಾತಿ ಜೊತೆಗೆಲ್ಲ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹೇಗಿತ್ತು ನೀವು ಒಂದ್ಸತಿ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದಾದ ನಂತರ ಸೊ ನೋಡಿ, ಆದ್ಯ ಬೆಳಗ್ಗೆನೇ ಅಂಗಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾಳೆ. ನಾನು ಯೂಟ್ಯೂಬ್ ಮಾಡ್ತೀನಲ್ಲ, ಅವಳು ಕೂಡ ಯೂಟ್ಯೂಬ್ ಬ್ಲಾಗ್ಗೆ ಕಿಚನ್ ಮೇಕ್ ಓವರ್ ಅಂತ ಕಿಚನ್ ಮೇಕ್ ಓವರ್ ಮಾಡ್ತಿದ್ದಾಳೆ, ನೋಡ್ತಿರ್ಬೋದು. ಈ ಕಿಚನಲ್ಲಿ ನಾವು ಸ್ಪೂನು ಎಲ್ಲ ಯಾವ ಥರ ನಾವು ಹ್ಯಾಂಗರಲ್ಲಿ ಹ್ಯಾಂಗ್ ಮಾಡ್ತೀವಿ ಅದೇ ಥರ ಅವಳು ಕೂಡ ಮಾಡಿದ್ದಾಳೆ ಬಾಗಿಲಿಂದೆ. ಸೊ ಮಕ್ಕಳು ಏನೇನು ಅಬ್ಸರ್ವ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್ ಅಲ್ವಾ. ಸೊ ಇನ್ನು ಶೂಟಿಂಗ್ ಇತ್ತು ಅಂತ ಹೇಳಿದ್ನಲ್ಲ ಬೆಳಗ್ಗೆ ನಿಮಗೆ. ಸೊ ಶೂಟಿಂಗು ಕೂಡ ರೆಡಿಯಾಗಿ ಮಧ್ಯಾಹ್ನ ಹಸ್ಬೆಂಡ್ ಮನೆಗೆ ಬರೋಕ್ಕೆ ಹೇಳಿದ್ದೆ, because ಊಟದ ಟೈಮ್ಗೆ ಹೋಗೋಕ್ಕೂ ಈಸಿ ಆಗುತ್ತೆ ಅಂತ. ನಾವೇನೇ ಶೂಟಿಂಗ್ ಅಥವಾ ಆಡಿಷನ್ ಏನೇ ಇದ್ದರೂ ಹಸ್ಬೆಂಡೇ ಕರ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಊಟ ಕೂಡ ಮುಗಿಸ್ಕೊಂಡು ಹೊರಟ್ವಿ. ನಮಗೆ ಶೂಟಿಂಗ್ ಇದ್ದಿದ್ದು ಇಲ್ಲಿ ಬಾಗಲಗುಂಟೆ ವಿ ಒನ್ ಹೋಟೆಲಲ್ಲಿ, ಅಂದರೆ ಅಂಬಾರ ಹೋಟೆಲ್ ಅಂತಲೂ ಕರೀತಾರೆ. ಸೊ ಪೀಣ್ಯ ಹತ್ರ ಅಲ್ಲಿತ್ತು ಶೂಟಿಂಗು, ಹಾಗಾಗಿ ಅಲ್ಲಿಗೆ ಹೋದ್ವಿ. ನೋಡಿ, ವಿ ಒನ್ ಅಂಬಾರ ಹೋಟೆಲ್ ಇದೆ, ರೀಚ್ ಆದ್ವಿ. ಸೊ ರೀಚ್ ಆಗಿ ಅಲ್ಲಿ ಟಿಫನ್ ಮಾಡಿ ಅಂದರು, ಟಿಫನ್ ಕೂಡ ಮಾಡ್ಕೊಂಡ್ವಿ. ಸೊ ಇದೇ ನಮ್ಮ ಶೂಟಿಂಗ್ ಸ್ಪಾಟು. ಬಟ್ಟೆ ನಮಗೆ ಮೂರಿಂದ ನಾಲ್ಕು ಜೊತೆ ತೊಗೊಂಬರಕ್ಕೆ ಹೇಳಿದರು, ಬಟ್ ನಾವು ತೊಗೊಂಡೋಗಿರೋದು ಅವ್ರು ಹಾಕ್ಸಿಲ್ಲ, ಅವರೇ ತೊಗೊಂಬಂದಿದ್ರು ಹೊಸದು. ಸೊ ಅದನ್ನೇ ಹಾಕ್ಕೊಳ್ಳಿ ಅಂದರು. ನೋಡಿ, pink with blue T shirt ಹಾಕ್ಕೊಳ್ಳಿ ಅಂದರು. ಸೊ ಅದಾದಮೇಲೆ ಇದು ಬೇಬಿ ಕ್ಯಾರಿಯರ್, ಅಂದರೆ ಬೇಬಿನೆಲ್ಲ ಹೋಲ್ಡ್ ಮಾಡ್ತಾರಲ್ವ ಎಲ್ಲಾದರೂ ಹೋಗ್ಬೇಕಾದ್ರೆ, ಸೊ ಅದನ್ನು ಹಾಕ್ಕೊಳ್ಬೇಕು ಬಟ್ಟೆ ಮೇಲೆ ಅಂತ ಹೇಳ್ಬಿಟ್ಟು ಅದು ಸ್ವಲ್ಪ ಕಿತ್ತೋಗಿತ್ತಂತೆ, ಹಾಗಾಗಿ ಅವರು ಐರನ್ ಮಾಡ್ತಾರಲ್ಲ, ಅಂಕಲ್ ಸ್ಟಿಚ್ ಮಾಡ್ತಿದ್ದಾರೆ. ಆದ್ಯನ್ಗಂತೂ ಆ ಟೀ ಶರ್ಟಲ್ಲಿ ಯೂನಿಕಾರ್ನ್ ಇತ್ತಂತ ತುಂಬಾ ಖುಷಿಯಿಂದ ಹಾಕ್ಕೊಂಡ್ಲು. ಡ್ರೆಸ್ ಎಲ್ಲ ಹಾಕಿದ ನಂತರ ಸೊ ಮೇಕಪ್ಪು ಕೂಡ ಕರ್ಕೊಂಡೋಗಿ ಅಂತ ಹೇಳಿದ್ರು, ಹಾಗಾಗಿ ಮೇಕಪ್ ಕೂಡ ಮಾಡಿಸ್ಕೊತಿದ್ದಾಳೆ. ಅವ್ರು ಯಾವ ಊರು ಅಂತ ಕೇಳಿದ್ರು, ಇವಳು ಬ್ಯಾಂಗ್ಳೂರು ಅಂತ ಹೇಳಿದ್ರು. ಅದಕ್ಕೆ ನಾವು ಬ್ಯಾಂಗ್ಳೂರೇ, ಸೊ ಬ್ಯಾಂಗ್ಳೂರಲ್ಲಿ ಯಾವ ಏರಿಯಾ ಅಂತ ರೇಗಿಸ್ತಿದ್ರು ಅವಳಿಗೆ. ಸೊ ಪಾತ್ರ ಬಂದು ನನಗೆ ಹೇಳಿದ್ದಿದ್ದು ಫೋನಲ್ಲಿ ಹೀರೋಯಿನ್ ಮಗಳ ಪಾತ್ರ ಆಟ ಆಡ್ಕೊಂಡಿರೋದು, ಅವಳ ಜೊತೆ ಹೀರೋಯಿನ್ ಜೊತೆ ಮಾತುಕತೆ ಇರುತ್ತೆ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಹಾಗಾಗಿ ಹೋದೆ. ಬಟ್ ತುಂಬಾ ರಿಸ್ಕ್ ಸೀನ್ ಇತ್ತು. ನಾನು ಅಂದ್ಕೊಂಡೆ ಆದ್ಯ ತುಂಬ ಭಯ ಪಡ್ತಾಳೆ, ಮಾಡಲ್ಲ ಅವಳು, ಅಳ್ತಾಳೆ ಅಂತ ಅಂದ್ಕೊಂಡೆ. ಸೊ ಅವಳಿಗೆ ಎಷ್ಟು ಧೈರ್ಯ ಇತ್ತು ಅಂದರೆ ಮಾಡ್ತೀನಿ ಮಮ್ಮ ಅಂತ ಹೇಳ್ಬಿಟ್ಟು. ನನಗೆ ಇಲ್ಲಿ ಆ್ಯಸ್ ಎ ಪೇರೆಂಟಾಗಿ ತುಂಬಾ ಭಯ ಆಗ್ತಿತ್ತು. ಸೊ ಏನಾಗುತ್ತೋ ಏನೋ ಬಿಲ್ಡಿಂಗ್ ಮೇಲಿಂದ ಅಷ್ಟು ಸೇಫ್ಟಿ ಕೊಟ್ಟಿದ್ರು ಪಾಪ. ಸೊ ಅಷ್ಟು ಸೇಫ್ಟಿ ಕೊಟ್ಟು ಒಳಗಡೆ ಒಂದು ಕ್ಲಾತ್ ಹಾಕಿ ಟ ನೀಟಾಗಿ ಟೈ ಕೂಡ ಮಾಡಿದರು. ಆದ್ರೂ ಭಯ ಅಲ್ವಾ. ಸೊ ಈ ಥರ ಸೀನ್ಸ್ ಎಲ್ಲ ಮಾಡಬೇಕಾದ್ರೆ ತುಂಬಾ ನನಗೆ ಆ ಸೀನ್ ಮುಗಿಯೋ ತನಕ ತುಂಬಾ ಭಯ ಆಗಿತ್ತು. ಮತ್ತು ಫುಲ್ಲು ಕಣ್ಣಲ್ಲಿ ನೀರೇ ಬಂದ್ಬಿಟ್ಟಿತ್ತು. ಸೊ ಮುಂಚೆನೇ ಹೇಳಿದ್ದಿದ್ರೆ ನಾನು ಒಪ್ಕೊತಾನೆ ಇರಲಿಲ್ಲ ಈ ಥರ ಸೀನ್ಗೆ ಅಂತ ನಾನು ತುಂಬಾ ಫೀಲ್ ಮಾಡಿದೆ. ಸೊ ಕಲೆ ಅನ್ನೋದು ಎಲ್ಲರಿಗೂ ಒಲ್ದು ಬರಲ್ವಲ್ಲ, ಹಾಗಾಗಿ ಎಲ್ಲನೂ ಮಾಡಬೇಕು. ಸೊ ಅವಳಲ್ಲೇ ಆ ಥರ ಮಾಡಬೇಕು ಅನ್ನೋ ಛಲ ಇದೆ, ನಾನು ಯಾಕೆ ಅಂತ ಸುಮ್ಮನೆ ಆದೆ. ಆ ಸೀನ್ ಮಾಡಿ ಮುಗಿಸಿ ಮತ್ತೆ ಹೋಟ್ಲ್ ರೂಮಿಗೆ ಬಂದ್ವಿ. ಇದರಲ್ಲಿ ಈ ಹುಡುಗಿನೂ ಸಹ ಮಾಡ್ತಿದ್ದಾಳೆ, ಇವಳ ಹೆಸರು ಲಡ್ಡು ಅಂತ. ಸೊ ಇವಳಿಗೆ ಫ್ರೆಂಡ್ ಸಿಕ್ಬಿಟ್ಲ, ಇನ್ನು ಇವಳನ್ನ ಹಿಡಿಯೋಕ್ಕೆ ತುಂಬಾ ಕಷ್ಟ. ಅಲ್ಲೇನೋ ಜ್ಯೂಸ್ ಇಟ್ಟಿದ್ರು, ಇಬ್ಬರು ಕೂಡ ಸ್ವಲ್ಪ ಸ್ವಲ್ಪ ಜ್ಯೂಸ್ ಕೊಟ್ಬಿಟ್ಟು ಮತ್ತೆ ಅಲ್ಲೇ ಇಟ್ಬಿಟ್ರು. ಅದಾದಮೇಲೆ ಸ್ವಲ್ಪ ಬ್ರೇಕ್ ಇತ್ತು. ಸೊ ಹೀರೋಯಿನ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ಲು. ನೋಡಿ, ಇವರೇ ಹೀರೋಯಿನ್ apoorva ಅಂತ. ಸೊ ಮೂವಿ ನೇಮ್ ಹೇಳಂಗಿಲ್ಲ, ಹಾಗಾಗಿ ಹೇಳಿಲ್ಲ. ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದು.
ಶೂಟ್ ಎಲ್ಲ ಆದಮೇಲೆ ಸ್ವಲ್ಪ ಬ್ರೇಕ್ ಇತ್ತಲ್ವ, ಹಾಗಾಗಿ ಹೀರೋಯಿನ್ ಕೂಡ ಬಂದರು. ಸೊ ನೋಡಿ ಅವ್ರ ಜೊತೆ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು, ತುಂಬ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡಿದ್ರು. ಹೀರೋಯಿನ್ ಅಂತ ಸ್ವಲ್ಪನೂ ಅಹಂಕಾರ ಅನ್ನೋದು ತೋರಿಸೇ ಇಲ್ಲ ಅವರು. ಸೊ ತುಂಬಾ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿದ್ದು ಕೂಡ. ಅವ್ರ ಹೆಸರು ಅಪೂರ್ವ ಅಂತ. ಈ ಹಿಂದೆ ಅಪೂರ್ವ ಅಂತ ಫಿಲಮ್ ಮಾಡಿದ್ದಾರೆ ಆ ರವಿಚಂದ್ರನ್ ಸರ್ ಜೊತೆ, ನೀವು ನೋಡಿರ್ಬೋದು ಇವ್ರನ್ನ. ಸೊ ಆ ಹೀರೋಯಿನ್ ಇವರು. ಸ್ಟೋನ್ ಪೇಪರ್ ಸಿಸರ್ ಅಂತ ಆಟ ಆಡ್ತಿದ್ರು ನೋಡಿ, ಇವರೇ ಡೈರೆಕ್ಟರು. ಸೊ ಅದನ್ನೆಲ್ಲ ಕ್ಲಿಪ್ಪಿಂಗ್ ನೋಡ್ತಿದ್ರು ಅವರು, ಯಾವ ಥರ ಬಂದಿದೆ ಏನು ಅಂತ ಕ್ಲಿಪ್ಪಿಂಗ್ ನೋಡ್ತಿದ್ದಾರೆ ಡೈರೆಕ್ಟರು ಮಾನಿಟರಲ್ಲಿ. ಶೂಟಿಂಗ್ ಎಲ್ಲ ಮುಗಿಸಿದ್ದಾಯಿತು. So around four o'clock ಆಗಿತ್ತು ಅನಿಸುತ್ತೆ. ಅಷ್ಟರಲ್ಲಿ ಮಳೆ ಕೂಡ ಬರ್ತಾಯಿತ್ತು. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಟೂ ಡೇಸ್ ಶೂಟ್ ಇತ್ತು. ಸೊ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ತುಂಬಾ ಖುಷಿ ಆಯಿತು ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ಕೂಡ. ಅಷ್ಟರಲ್ಲಿ ಫೋರ್ ಓ ಕ್ಲಾಕ್ ಮುಗೀತು ಅಂತ ಹೇಳಿದರು. ಹಸ್ಬೆಂಡ್ನ ಕೂಡ ಬರೋಕ್ಕೆ ಹೇಳಿದೆ ಮುಂಚೆನೇ. ಸೊ ಹಸ್ಬೆಂಡ್ ಕೂಡ ಬಂದು ಮತ್ತೆ ಪಿಕಪ್ ಮಾಡಿ ಇವಾಗ ಹೋಗ್ತಾ ಇದ್ವಿ. ನಾವು ಹೋಗೋಷ್ಟರಲ್ಲಿ ಫುಲ್ಲು ಮಳೆ ಅಂದರೆ ಮಳೆ. ಸೊ ಇವತ್ತಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Please keep watching.